ಬೆಳಗಾವಿ ಸುವರ್ಣ ವಿಧಾನಸೌಧದ ಆವರಣದಲ್ಲಿ ಮಹಾತ್ಮ ಗಾಂಧೀಜಿ ಪ್ರತಿಮೆ ಅನಾವರಣ ಮತ್ತು ಜೈ ಬಾಪು, ಜೈ ಭೀಮ್, ಜೈ ಸಂವಿಧಾನ ಅದ್ದೂರಿ ಸಮಾವೇಶ.
ಇವತ್ತು ಬೆಳಗಾವಿಯಲ್ಲಿ ಬೃಹತ್ ಸಮಾವೇಶ ನಡೀತಾ ಇದೆ. ನೀವು ಸಹ ರಾಜಾಜಿನಗರ ವತಿಯಿಂದ ಬಂದಿದ್ದೀರಿ, ಏನು ಹೇಳ್ತೀರಾ ಸರ್?
ನಾವು ಬೆಂಗಳೂರಿನ ರಾಜಾಜಿನಗರ ಕ್ಷೇತ್ರದಿಂದ ಬಂದಿದ್ದೇವೆ. ಈ ಒಂದು ಮಹಾಧಿವೇಶನ ಏನು ಜೈ ಬಾಪು, ಜೈ ಗಾಂಧಿ, ಜೈ ಭೀಮ್ ಅನ್ನೋ ಉವಾಚ್ಯದಲ್ಲಿ ಅಡಿನಲ್ಲಿ ನಡೀತಾ ಇದೆ ಒಂದು ಅಧಿವೇಶನ. ಅದಕ್ಕೆ ನಾವೆಲ್ಲನೂ ಭಾಗಿಯಾಗಿದ್ದೀವಿ. ಮುಂದೂಡಲ್ಪಟ್ಟಿದ್ದಂಥ ಒಂದು ಈ ಮಹಾಧಿವೇಶನ ಒಂದು ಗಾಂಧಿಯವರ ಒಂದು ಸವಿ ನೆನಪಿಗೆ ಇವತ್ತು ಮತ್ತೆ ನಾವೆಲ್ಲ ಇಲ್ಲಿ ಸೇರಿದ್ದೀವಿ. ಈ ಒಂದು ಅಧಿವೇಶನದಲ್ಲಿ ನಾವೆಲ್ಲ ಭಾಗವಹಿಸೋದೇ ನಮಗೊಂದು ಖುಷಿ, ಒಂದು ಸಂತೋಷ.
ಲಕ್ಷಾಂತರ ಕಾರ್ಯಕರ್ತರು ಭಾಗವಹಿಸಿದ್ದಾರೆ ಸರ್ ಇಲ್ಲಿ.
ಹೌದು, ನಾವು ರಾಜಾಜಿನಗರದಿಂದ ಸುಮಾರು ಮೂರು ಬಸ್ಸು, ನಾಲ್ಕೈದು ವೆಹಿಕಲ್ ಕೂಡ ಬಂದಿದ್ದೀವಿ. ಎಲ್ಲ ಇಡೀ ಕರ್ನಾಟಕದಿಂದ ಏನು ಇಡೀ ದೇಶದಿಂದ ಜನ ಇವತ್ತು ಇಲ್ಲಿ ಭಾಗವಹಿಸ್ತಾ ಇದ್ದಾರೆ. ಒಂದು ಅಪೂರ್ವವಾದಂಥ ಇದು ಒಂದು ವಿಶಿಷ್ಟವಾದಂತಹ ಒಂದು ಈ ಅಧಿವೇಶನ. ಈ ಅಧಿವೇಶನದ ಎಲ್ಲರೂ ಭಾಗವಹಿಸ್ಬೇಕು ಅನ್ನೋದೇ ಎಲ್ಲರೂ ಒಂದು ಉದ್ದೇಶ. ಹಾಗಾಗಿ ನಾವೆಲ್ಲ ಭಾಗವಹಿಸಿದ್ದೀವಿ.
ಸರ್, ಗಾಂಧೀಜಿಯವರು ಇದೇ ಭಾಗದಲ್ಲಿ ಒಂದು ಐತಿಹಾಸಿಕದಂತ
ಹೌದು, ಬೆಳಗಾವಿಯಲ್ಲಿ ಅವರು ಪ್ರಪ್ರಥಮ ಒಂದು ಅಧಿವೇಶನದ ಅಧ್ಯಕ್ಷತೆ ವಹಿಸಿದಂಥ ಒಂದು ಸವಿ ನೆನಪಿಗೆ ಸುಮಾರು ನೂರು ವರ್ಷಗಳ ಹಿಂದೆ ಆ ಒಂದು ನೂರು ವರ್ಷಗಳ ಒಂದು ನೆನಪಿನಿಗೆ ನೆನಪಿಗೋಸ್ಕರ ಈ ಒಂದು ಮಹಾಧಿವೇಶನ ಕಾಂಗ್ರೆಸ್ ಪಕ್ಷ ಹಮ್ಮಿಕೊಂಡಿದೆ. ನಾವೆಲ್ಲರೂ ಭಾಳ ಖುಷಿ ಖುಷಿಯಿಂದ ಭಾಗವಹಿಸ್ತಾ ಇದ್ದೀವಿ.
ಗಾಂಧೀಜಿಯವರು ಶಾಂತಿ ಪ್ರಿಯರು, ಅಹಿಂಸೆ ವಿರುದ್ಧ ಹೋಗ್ತಾ ಇರಲಿಲ್ಲ. ಅಂತವ್ರನ್ನೇ ಗೋಡ್ಸೆ ಅಂತವ್ರು ಈ ತರದ ಮೂವತ್ತಿನ
ಇವತ್ತು ಬಲಿ ಮಾಡೋದು.
ಗಾಂಧಿ ಭಾರತ ಅನ್ನೋ ಒಂದು ಹೆಸರಿನ ಅಡಿನಲ್ಲೇ ನಾವೆಲ್ಲ ಇವತ್ತು ಇಲ್ಲಿ ಸೇರಿದ್ದೀವಿ. ನಮ್ಮ ಉದ್ದೇಶ, ಮೂಲ ಉದ್ದೇಶನೇ ಗಾಂಧಿ ತತ್ವ ಪಾಲಿಸೋದು. ನಾವೆಲ್ಲರೂ ಗಾಂಧಿ ಹಾಕಿದ ಒಂದು ಹಾದಿಯಲ್ಲಿ ನಡಿಬೇಕು ಅನ್ನೋದೇ ಎಲ್ಲರ ಉದ್ದೇಶ. ಆ ಒಂದು ಉದ್ದೇಶಕ್ಕೋಸ್ಕರನೇ ನಾವೆಲ್ಲ ಇಲ್ಲಿ ಸೇರಿದ್ದೀವಿ.
ಸರ್, ವಿರೋಧ ಪಕ್ಷದವರು ಆರ್ ಅಶೋಕ್ ಅವರು ಟೀಕಾ ಪ್ರಹಾರ ಮಾಡ್ತಾರೆ. ಗಾಂಧಿ ಹೆಸರಿನಲ್ಲಿ ಸಮಾವೇಶ ಮಾಡೋದು ಎಷ್ಟು ಸೂಕ್ತ?
ಗಾಂಧಿ ನಮ್ಮವ್ರಿ, ನಮ್ಮ ಭಾರತ ದೇಶದ್ದು. ಗಾಂಧಿ ಅಂದರೆ ನಮ್ಮ ಕಾಂಗ್ರೆಸ್ ಇತಿಹಾಸ, ಗಾಂಧಿ ಇತಿಹಾಸ. ಗಾಂಧೀಜಿಯವರು ಕಾಂಗ್ರೆಸ್ನ ಮಹಾಧಿವೇಶನದ ಅಧ್ಯಕ್ಷತೆ ಅವರು ವಹಿಸಿದ್ರು. ಅವರ ಒಂದು ನೆನಪಿಗೆ ನಮ್ಮ ಪಕ್ಷದ ಪಕ್ಷಕ್ಕೆ ಪಕ್ಷದ ಮೂಲ ನೇತಾರನೇ ಅವರು. ಹಾಗಾಗಿ ಆ ಒಂದು ಪ ಸವಿ ನೆನಪಿಗೆ ನಾವೆಲ್ಲ ಇಲ್ಲಿ ಸೇರಿದ್ದೀವಿ.